ಬಾಳೆಹಣ್ಣಿನಿಂದ ತಕ್ಷಣಕ್ಕೆ ಸುಲಭವಾಗಿ ಮಾಡಬಹುದಾದ ಸಾಂಪ್ರದಾಯಿಕ ರಸಾಯನದ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಈ ರಸಾಯನ ಮಾಡುವುದು ಹೇಗೆಂದು ನೋಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, Kirana Saraswathi YouTube Channel ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಬಾಳೆಹಣ್ಣಿನ ರಸಾಯನ ಮಾಡಲು ಹತ್ತರಿಂದ ಹನ್ನೆರಡು ಬಾಳೆಹಣ್ಣು ಬೇಕು. ಇದಕ್ಕೆ ಕದಳಿ ಬಾಳೆಹಣ್ಣಾದರೆ ತುಂಬ ಒಳ್ಳೆಯದು. ರಸಾಯನ ಮಾಡಲು ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ಚೆನ್ನಾಗಿ ಹಣ್ಣಾಗಿದ್ದರೆ ಮಾತ್ರ ರಸಾಯನ ತುಂಬ ರುಚಿಯಾಗಿರ್ತದೆ. ಈ ರಸಾಯನವನ್ನು ನಾವು ಹೆಚ್ಚಾಗಿ ದೇವರ ನೈವೇದ್ಯಕ್ಕೆ ತಯಾರಿಸುವುದು. ಮೊದಲಿಗೆ ನಾವು ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ಹೀಗೆ ಚೆನ್ನಾಗಿ ತೆಗೆದುಕೊಳ್ಬೇಕು. ನಂತರ ನೋಡಿ, ಸಿಪ್ಪೆಯನ್ನೆಲ್ಲ ತೆಗೆದಾಯಿತು. ಇನ್ನು ಈ ರಸಾಯನ ಮಾಡಲಿಕ್ಕೆ ನಮಗಿದನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಬೇಕು. ನಾವು ಮಾವಿನ ಹಣ್ಣಿನ ರಸಾಯನ ಮಾಡ್ತೇವಲ್ಲ, ಹಾಗೆ ಮಾವಿನ ಹಣ್ಣನ್ನು ಹೀಗೆ ಕೊಚ್ಚಿಕೊಳ್ತೇವಲ್ಲ, ಹಾಗೆ ಈ ಬಾಳೆಹಣ್ಣನ್ನು ನಾವು ಚಿಕ್ಕ ಚಿಕ್ಕ ಪೀಸಾಗಿ ಕೊಚ್ಚಿಕೊಳ್ಬೇಕು. ಎಷ್ಟು ಚಿಕ್ಕ ಪೀಸ್ ಮಾಡಲಿಕ್ಕಾಗ್ತದ ಅಷ್ಟು ಚಿಕ್ಕ ಪೀಸ್ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ, ಟೇಸ್ಟ್ ಬರ್ತದೆ ರಸಾಯನಕ್ಕೆ. ಬಾಳೆಹಣ್ಣನ್ನೆಲ್ಲ ಕೊಚ್ಚಿ ಆದ ನಂತರ ನಮಗೆ ರುಚಿಗೆ ಎಷ್ಟು ಸಿಹಿ ಬೇಕು ಅಷ್ಟು ಬೆಲ್ಲವನ್ನು ತಗೊಳ್ಬೇಕು. ನಾನಿಲ್ಲಿ ಎರಡು ಪೀಸ್ ಬೆಲ್ಲವನ್ನು ತಗೊಂಡಿದ್ದೇನೆ. ಈ ಬೆಲ್ಲವನ್ನೆಲ್ಲ ಹೀಗೆ ಚೆನ್ನಾಗಿ ಪುಡಿ ಮಾಡಿಕೊಂಡು ಈಗಾಗಲೇ ನಾವು ತುಂಡು ಮಾಡಿ ಇಟ್ಟುಕೊಂಡಿರುವ ಬಾಳೆಹಣ್ಣಿಗೆ ಸೇರಿಸಿ ಅದನ್ನು ಚೆನ್ನಾಗಿ ಕಲಸಿಕೊಳ್ಬೇಕು. ಕಲಸಿಕೊಂಡಾದ ನಂತರ ಸ್ವಲ್ಪ ಹೊತ್ತು ಹಾಗೆ ಅದನ್ನು ಬಿಡಬೇಕು. ಇನ್ನು ನಮಗೆ ರಸಾಯನ ಮಾಡಲು ಕಾಯಿ ಹಾಲು ಬೇಕು. ಇದಕ್ಕೆ ನಾವು ಒಂದು ಹಸಿ ತೆಂಗಿನಕಾಯಿ ಆದರೆ ಒಳ್ಳೆಯದು. ಕಾಯಿ ಹಾಲು, ದಪ್ಪ ಹಾಲು ಬೇಕು ಅಂದರೆ ನಾವು ಹಸಿ ತೆಂಗಿನಕಾಯಿಯನ್ನು ತಗೊಳ್ಬೇಕು. ಇನ್ನು ಈ ತೆಂಗಿನಕಾಯಿಯನ್ನು ನಾವು ಮಿಕ್ಸಿಗೆ ಹಾಕಿ ಚಂದ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ ನಂತರ ಅದರಿಂದ ತೆಂಗಿನಕಾಯಿ ಹಾಲನ್ನು ತೆಗೆದುಕೊಳ್ಬೇಕು. ರಸಾಯನಕ್ಕೆ ದಪ್ಪ ಹಾಲು ಮಾತ್ರ ಸಾಕು, ಎರಡನೇ ಹಾಲು ಉಪಯೋಗಿಸಬೇಕು ಅಂತವೇ ಇಲ್ಲ. ಬೇಕಾದವರು ಸೇರಿಸ್ಕೊಳ್ಬೋದು. ಈ ದಪ್ಪ ಹಾಲಿಗೆ ಆಗ ನಾವು ಬಾಳೆಹಣ್ಣಿಗೆ ಬೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇವಲ್ಲ, ಚಂದ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತಿಟ್ಟಿದ್ದೇವಲ್ಲ, ಅದನ್ನು ಸೇರಿಸ್ಕೊಳ್ಬೇಕು.
ಸೇರಿಸಿಕೊಂಡ ನಂತರ ನಾವು ಅದನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು, ಎಲ್ಲ ಮಿಕ್ಸಾಗಿ ಬರಬೇಕಲ್ಲ ಹಾಗೆ. ನಾವು ಬೆಲ್ಲ ಹಾಕಿ ಏನಾದರೂ ಸಿಹಿ ಐಟಮ್ ಮಾಡ್ತೀವಿ ಅನ್ ಅಂತಾದರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿದರೆ ಅದರ ರುಚಿಯೇ ಬೇರೆ ಇರ್ತದೆ. ಹಾಗೆಯೇ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತೇನೆ. ಉಪ್ಪನ್ನು ಸೇರಿಸಿದ ನಂತರ ಚೆಂದ ಮಿಕ್ಸ್ ಮಾಡೋದು, ಉಪ್ಪೆಲ್ಲ ಕರಗಬೇಕು ಚೆಂದ. ಇನ್ನು ಇದಕ್ಕೆ ಕರಿ ಎಳ್ಳನ್ನು ಸಿಡಿಸಿ ಈ ರೀತಿಯಾಗಿ ಅದನ್ನು ಕೈಯಲ್ಲಿ ಪುಡಿ ಮಾಡಿ ರಸಾಯನಕ್ಕೆ ಹಾಕಬೇಕು. ಈಗ ರಸಾಯನ ಸವಿಯಲು ಸಿದ್ಧ. ಈ ರಸಾಯನವನ್ನು ದೇವರ ನೈವೇದ್ಯಕ್ಕೆ ಹಾಗೆ ಸೇಮಿಗೆ ಕೊಟ್ಟಿಗೆ ಹಾಕಿ ತಿನ್ನಲು ಬಹಳ ರುಚಿ. ಹಾಗೆ ಕೂಡ ತಿನ್ನಬಹುದು. ನೀವು ರಸಾಯನ ಹೇಗೆ ಮಾಡೋದು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಧನ್ಯವಾದಗಳು.